So hi, welcome back to my YouTube channel. So ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಎಷ್ಟಿರೋ ದಯವಿಟ್ಟು ಲೈಕ್ ಮಾಡಿ. ಸೊ ಇವತ್ತಿನ ವ್ಲಾಗ್ ಏನಂತ ಹೇಳಿದ್ರೆ ನನ್ನ ಮಗಳದ್ದು. ಸೊ ಏನಂತ ಹೇಳಿದ್ರೆ, ಅವಳು ಯಾವತ್ತೂ ಈ ಥರ ಮಿಡ್ ನೈಟಲ್ಲಿ ಎದ್ದು ಅವಳು ವಾಮಿಟಿಂಗ್ ಆಗಿರ್ಬೋದು ಅಥವಾ ಆ ಥರ ಹತ್ತಿದ್ದಾಗಿ ಯಾವತ್ತೂ ಆ ಥರ ಮಾಡಿರಲಿಲ್ಲ. ಸೊ ಇದೇ ಫಸ್ಟ್ ಟೈಮ್ ಆ ಥರ ಎದ್ಬಿಟ್ಟು ಮಿಡ್ ನೈಟು ತುಂಬ ಅಳ್ತಾಯಿದ್ಲು ಮತ್ತು ಸಿಕ್ಕಾಪಟ್ಟೆ ವಾಂತಿ ಎಲ್ಲ ಮಾಡಿಬಿಟ್ಲು. ನಮ್ಗೆ ಸಖತ್ ಭಯ ಆಗೋಯ್ತು, ಏನಕ್ಕಪ್ಪ ಹಿಂಗಾಗೋಯ್ತು ಅಂತೇಳಿ. ಸೊ ಸಡನ್ನಾಗಿ ಇವತ್ತು ಶುಕ್ರವಾರ ಆಗಿರೋದ್ರಿಂದ ಬೆಳಿಗ್ಗೆನೇ ದೇವಸ್ಥಾನಕ್ಕೆ ಹೋಗಿ ಮತ್ತು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋಣ ಅಂತೇಳಿ ಅಂದ್ಕೊಂಡ್ವಿ. ಸೊ ಹಾಗಾಗಿ ಪಾಪು ಇವಾಗಷ್ಟೇ ಎದ್ದಿದ್ದು, ನಾನು ರೆಡಿಯಾಗಿದ್ದೆ. ಪಾಪು ನೆಪ್ಸಿ ಅವಳಿಗೆಲ್ಲ ಸ್ವಲ್ಪ ಮೈಯೆಲ್ಲ ತೊಳೆದು ಸ್ನಾನ ಏನು ಮಾಡಿಸಿದ ಬೇಡ, ಸ್ವಲ್ಪ ಜ್ವರ ಇತ್ತಲ್ಲ ಹಾಗಾಗಿ ಸ್ನಾನ ಏನು ಮಾಡಿಸ್ತಿಲ್ಲ. ಅವಳು ಸ್ವಲ್ಪ ಮೈ ತೊಳೆದು ಆಮೇಲೆ ಫಸ್ಟ್ ನಾವು ದೇವಸ್ಥಾನಕ್ಕೆ ಹೋಗೋಣ, ಶುಕ್ರವಾರ ಆಗಿರೋದ್ರಿಂದ ಫಸ್ಟ್ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅದಾದಮೇಲೆ ಹಾಸ್ಪಿಟ್ಲಿಗೆ ಹೋಗೋಣ ಬೇಗ, ಪಾಪುಗೆ ಬಿಟ್ಟರೆ ಜಾಸ್ತಿ ಹುಷಾರು ತಪ್ಪಿಡ್ತಾಳೆ, ಸಿಕ್ಕಾಪಟ್ಟೆ ಅಳ್ತಾಯಿದ್ಲು ಸಖತ್ತು. ಮೊದಲನೇ ಮಿಡ್ ನೈಟೇ ಎದ್ದೇಳು ಫುಲ್ ವಾಮಿಟಿಂಗ್ ಎಲ್ಲ ಮಾಡಿಬಿಟ್ಲು ಮತ್ತು ಹಿಂದೆನೇ ಜ್ವರ ಬಂದ್ಬಿಡುತ್ತೆ ಅವಳಿಗೆ. ಸೊ ಹಾಗಾಗಿ ನಾವು ಭಯ ಪಟ್ಕೊಂಡ್ವಿ. ಸೊ ಹೋಗೋಣ ಅಂಥೇಳಿ ನಾವು ಫಸ್ಟ್ ಬಂದಿದ್ದು ದೇವಸ್ಥಾನಕ್ಕೆ. ಸೊ ನಾವು ಹೋದಾಗ ಪೂಜೆ ಎಲ್ಲ ನಡೀತಾ ಇತ್ತು, ಪೂಜೆ ಎಲ್ಲ ಮುಗ್ದಿತ್ತು ಆಲ್ರೆಡಿ. ಅದಾದಮೇಲೆ ನಾವು ಕೂಡ ಕೈಯೆಲ್ಲ ಮುಗಿದು ಮತ್ತು ಪಾಪುಗೆಲ್ಲ ವಿಭೂತಿ ಮತ್ತು ಅವಳಿಗೆ ಕುಂಕುಮ ಎಲ್ಲ ಇಟ್ಟು ದೇವ್ರದ್ದು ನೀರೆಲ್ಲ ಹಾಕ್ಸಿದ್ವಿ, ಅವಳಿಗೆ ತೀರ್ಥ ಎಲ್ಲ ಹಾಕ್ಸಿದ್ವಿ. ಅದಾದಮೇಲೆ ನಾವು ಕೂಡ ಪ್ರದಕ್ಷಿಣೆ ಬಂದ್ವಿ ದೇವಸ್ಥಾನದಿಂದ. ಅದಾದಮೇಲೆ ಸ್ವಲ್ಪ ಹೊತ್ತು ಕೂತ್ಕೋಬೇಕಲ್ವ ದೇವಸ್ಥಾನದಿಂದ ಬಂದು, ಹಾಗಾಗಿ ಸ್ವಲ್ಪ ಹೊತ್ತು ಕೂತಿದ್ದು ಹೋಗೋಣ ಅಂತೇಳಿ ಅವಳಿಗೆ ಪಾಪುಗೆ ತಾಯ್ತ ಕೂಡ ಹಾಕ್ಸ್ಬೇಕಿತ್ತು ನಾವು. ಅಂದರೆ ಡೇಟ್ ಮುಗ್ದೋದ್ಮೇಲೂ ಕೂಡ ಆ ಥರ ಮಕ್ಕಳು ಹಠ ಮಾಡ್ತಾರೆ ಅಥವಾ ಬೆಚ್ಚಿ ಬೀಳ್ತಾರೆ ಅಂತ ಹೇಳ್ತಾರಲ್ವ, ಹಾಗಾಗಿ ನನ್ನ ಪಾಪುಗೆ ತಾಯ್ತ ಕೂಡ ಹಾಕ್ಸೋಕ್ಕೆ ಅಂತಂದ್ಬಿಟ್ಟು ಕೌಂಟ್ರಲ್ಲಿ ತೊಗೋತಾ ಇದ್ದೆ ದುಡ್ಡು ಕೊಟ್ಬಿಟ್ಟು. ಸೊ ಹಾಗಾಗಿ ಸಚಿನ್ ಅವ್ರ ಪಾಪು ಎತ್ಕೊಂಡು ಅಲ್ಲಿ ನಿಂತಿದ್ರು, ನಾನು ಕೌಂಟ್ರಲ್ಲಿ ತೊಗೋತಾ ಇದ್ದೆ ಯಂತ್ರ ಹಾಕ್ಸೋಕ್ಕೆ ಅಂತ ಹೇಳಿ. ಅದಾದಮೇಲೆ ಯಂತ್ರನ ಹಾಕ್ಸ್ಲೇಬೇಕು ಮಂತ್ಲಿ ಮಂತ್ಲಿಗೆ, ನಾವು ಅದು ಅಭ್ಯಾಸ ಮಾಡಿಸ್ಬಿಟ್ಟಿದ್ವಿ ಪಾಪುಗೆ. ಸೊ ಅದು ಮಿಸ್ ಆದರೂ ಕೂಡ ಪಾಪು ಆ ಥರ ಅಳ್ತಾಳೆ ಮತ್ತು ತುಂಬ ಹಠ ಮಾಡ್ತಾಳೆ. ಅದು ಬಿಟ್ಟರೆ ವಾಮಿಟಿಂಗ್ ಅದೆಲ್ಲ ಅವಳಿಗೆ ಯಾವತ್ತೂ ಆ ಥರ ಆಗಿರಲಿಲ್ಲ. ಹಂಗಾಗಿ ನಾವು ಏನಕ್ಕಪ್ಪ ಫಸ್ಟ್ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಆಮೇಲೆ ನಾವು ಹಾಸ್ಪಿಟಲಿಗೂ ಹೋಗೋಣ, ಒಂದನ್ನು ಮಾಡಿ ಒಂದನ್ನು ಬಿಡಬಾರ್ದು ಅಂತೇಳಿ ನಾವು ಫಸ್ಟ್ ದೇವಸ್ಥಾನಕ್ಕೆ ಹೋಗಿ ಅವಳಿಗೆ ಯಂತ್ರ ಎಲ್ಲ ಹಾಕ್ಸಾದ್ಮೇಲೆ ನಾವು ನೆಕ್ಸ್ಟ್ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಅಂದ್ಕೊಂಡ್ವಿ. ಅಲ್ಲಿಂದ ನಾವು ಡೈರೆಕ್ಟ್ ಅಲ್ಲಿಗೆ ಹೋಗ್ಬಿಟ್ವಿ. ಸೊ ಮತ್ತೆ ಮತ್ತೆ ಮನೆಗೆ ಬಂದು ಹೋಗೋಷ್ಟ್ರೊಳಗೆ ತುಂಬ ಲೇಟ್ ಆಗುತ್ತೆ ಅಂತೇಳಿ ನಾವು ಡೈರೆಕ್ಟು ದೇವಸ್ಥಾನದಿಂದ ನಾವು ಹಾಸ್ಪಿಟಲಿಗೆ ಬಂದ್ವಿ. ದೇವಸ್ಥಾನದಲ್ಲಿ ನೋಡ್ತಿರ್ಬೋದು ಪಾಪುಗೆ ತಾಯ್ತ ಕಟ್ತಾಯಿದ್ರು, ತುಂಬ ಅಳ್ತಾಯಿದ್ಲು. ನಾವು ಹೇಳಿದ್ವಿ ಅವ್ರಿಗೆ ನೈಟೆಲ್ಲ ಫುಲ್ ಪಾಪು ತುಂಬ ಅಳ್ತಾಯಿದ್ಲು, ಸಖತ್ ಬೆಚ್ಬಿಟ್ಟಿದ್ದಾಳೆ ಅಂತ ಹೇಳಿದ್ಮೇಲೆ ಅವ್ರು ತೀರ್ಥ ಎಲ್ಲ ಹಾಕಿದ್ದು ಮತ್ತೆ ಮಾಡಿದ್ರು ಪಾಪುಗೆ ತಲೆ ಮೇಲೆಲ್ಲ ಇಟ್ಟು.
ನಮಗೂ ಕೂಡ ಅದೇ ಥರ ಮಾಡಿದ್ರು. ಸೊ ಅಳ್ತು ಸಿಕ್ಕಾಪಟ್ಟೆ ಅಳ್ತಾ ಇದ್ಲು. ಅಲ್ಲಿ ನೋಡ್ತಿರ್ಬೋದು ನೀವು ಎಷ್ಟು ಅಳ್ತಿದ್ದಾಳೆ ಅಂತೇಳಿ. ನಮಗಂತೂ ಸಖತ್ ಗಾಬರಿ ಆಗಿತ್ತು, ಏನಕ್ಕಪ್ಪ ಈ ಥರ ಆಗೋಯ್ತು ಪಾಪುಗೆ, ಸಡನ್ನಾಗಿ ಇಷ್ಟೊಂದು ಅಳ್ತಿದ್ದಾಳೆ, ಹಠ ಮಾಡ್ತಿದ್ದಾಳೆ ಅಂತೆಲ್ಲ ಹೇಳಿ. ಆಮೇಲೆ ಹಾಕ್ಸಿದ್ಮೇಲೆ ತಾಯ್ತ ಹಾಕ್ಸಿದ್ರೆ ಸ್ವಲ್ಪ ಸಮಾಧಾನ ಆಗುತ್ತೆ ಅಂತೇಳಿ ನಂಬಿಕೆ ನಮಗೆ. ಅದಾದಮೇಲೆ ನಾನು ಅರಳಿ ಮರನ 3 ಸರಿ ಪ್ರದಕ್ಷಿಣೆ ಹಾಕಬೇಕಿತ್ತು. ಸೊ ಹಾಗಾಗಿ ಮೂರು ಸರಿ ಪ್ರದಕ್ಷಿಣೆ ನಾನು ಹಾಕಿ ಬಂದು ನಿಂತಿದ್ದೆ ಆಲ್ರೆಡಿ. ಸಚಿಂದ್ರ ಪಾಪು ಕರ್ಕೊಂಡು ಪ್ರದಕ್ಷಿಣೆ ಹಾಕ್ತಾಯಿದ್ರು. ಅದಾದಮೇಲೆ ಪ್ರದಕ್ಷಿಣೆ ಹಾಕಿ ಇನ್ನೂ ಸ್ವಲ್ಪ ಆ ಕಡೆ ದೇವಸ್ಥಾನದ ವಿಗ್ರಹಗಳಿದ್ದು, ಹಾಗಾಗಿ ಅಲ್ಲೂ ಕೂಡ ನಾವು ಕೈಯೆಲ್ಲ ಮುಗಿದು ಬಂದು ಸ್ವಲ್ಪ ಹೊತ್ತು ಕೂತಿದ್ವಿ. ಅಂದರೆ ತುಂಬ ಪೀಸ್ಫುಲ್ಲಾಗಿತ್ತು. ಸೊ ಪ್ಲೇಸು ದೇವಸ್ಥಾನ ತುಂಬ ಪ್ರಶಾಂತವಾಗಿರುತ್ತಲ್ವ. ಸೊ ಹಾಗಾಗಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿಕೊಂಡು ಮನಸ್ಸಿಗೆ ನೆಮ್ಮದಿ ತೊಗೊಂಡು ಹೋಗೋಣ ಅಂಥೇಳಿ ಅಲ್ಲೇ ಸ್ವಲ್ಪ ಹೊತ್ತು ಕೂತಿದ್ವಿ, ಟೈಮ್ ಸ್ಪೆಂಡ್ ಮಾಡ್ತಾಯಿದ್ವಿ. ಪಾಪು ನಮ್ಮ ಕೆಳಗಡೆ ಇಳಿಸಿ ಅಂತ ಹೇಳ್ತಾಯಿದ್ಲು. ಸೊ ಪ್ರಸಾದ ಕೂಡ ನಾವು ತಿಂತಾಯಿದ್ವಿ. ಪ್ರಸಾದ ಅಫ್ಕೋರ್ಸ್ ಇವತ್ತು ಶುಕ್ರವಾರ ಆಗಿರೋದ್ರಿಂದ ಪ್ರಸಾದ ಕೊಟ್ಟೆ ಕೊಡ್ತಾರೆ. ಹಾಗಾಗಿ ನಾವು ಪ್ರಸಾದ ಎಲ್ಲ ಕೊಟ್ಟರು ಪ್ರಸಾದ ತಿಂತಾ ಕೂತಿದ್ವಿ ಹಾಗೆಯೇ. ಸೊ ಪಾಪು ಕೆಳಗಡೆ ಇಳಿಸಿ ಅಂತ ಹೇಳ್ತಾ ಇದ್ದಲ್ಲ, ಹಾಗಾಗಿ ಅವಳನ್ನು ಕೆಳಗಡೆ ಬಿಟ್ವಿ ಸ್ವಲ್ಪ ಹೊತ್ತು ಆಟ ಆಡಲಿ ಅಂತೇಳಿ. ಅಂದರೆ ಆವಾಗಿಂದ ನಾವೇ ಎತ್ಕೊಂಡಿದ್ವಿ, ಸ್ವಲ್ಪ ಹೊತ್ತು ಅವಳನ್ನ ಕೆಳಗಡೆ ಬಿಡಿ ಬಿಡಿ ಅಂತ ಅವಳೇ ಕೆಳಗಡೆ ಇಳಿಯೋಕ್ಕೆ ಟ್ರೈ ಮಾಡ್ತಿದ್ಲು. ಹಂಗಾಗಿ ನಾವು ಕೆಳಗಡೆ ಬಿಟ್ವಿ ಸ್ವಲ್ಪ ಹೊತ್ತು ಆ ಕಡೆ ಈ ಕಡೆ ಆಟ ಆಡಲಿ ಅಂತೇಳಿ. ಸಚಿನ್ ಅವ್ರು ಎತ್ಕೊಬಿಟ್ರು, ಬಿದ್ದುಬಿಡ್ತಾಳೆ ಅಂತ ಹೇಳ್ಬಿಟ್ಟು. ಅದಾದಮೇಲೆ ನಾನು ಕೂಡ ಪ್ರಸಾದ ಎಲ್ಲ ತಿಂತಾ ಕೂತಿದ್ದೆ. ತುಂಬ ಚೆನ್ನಾಗಿ ಮಾಡಿದರು. ಸೊ ಪ್ರಸಾದ ಎಲ್ಲ ತಿಂದ್ಕೊಂಡು ಇನ್ನೇನು ಹೊರಡಬೇಕಿತ್ತು. ಹೊರಟು ಇನ್ನೇನು ದೇವಸ್ಥಾನಕ್ಕೆ ಮುಗಿಸ್ಕೊಂಡು ನಾವು ಹಾಸ್ಪಿಟ್ಲಿಗೆ ಹೋಗಬೇಕಿತ್ತು. ಸಡನ್ನಾಗಿ ಹೋಗೋಣ ಹಾಸ್ಪಿಟಲಿಗೆ, ಇನ್ನು ಮತ್ತೆ ಮನೆಗೆ ಹೋಗ್ಬಿಟ್ಟು ಬರೋದು ಲೇಟಾಗುತ್ತೆ ಅಂತ ಹೇಳ್ಬಿಟ್ಟು ಇನ್ನು ಕೊನೆಯದಾಗಿ ದೇವ್ರಿಗೆ ಕೈ ಮುಗಿದ್ಬಿಟ್ಟು ಹೋಗೋಣ ದೇವಸ್ಥಾನಕ್ಕೆ ಅಂತೇಳಿ ಕೈ ಮುಗ್ತಾ ಇದ್ದೆ. ಅದಾದಮೇಲೆ ನನ್ನ ಹಿಂದೆಯೇ ಕೂಡ ಸಚಿನ್ ಅವ್ರು ಕೂಡ ಬರ್ತಾಯಿದ್ರು. ಮಗು ಕೂಡ ನಮಗಿಂತ ಮುಂಚೆ ನಡ್ಕೊಂಡು ಹೋಗ್ತಾಯಿದ್ಲು ಸನಾತನ. ಸೊ ಇನ್ನೇನು ಹೊರಡ್ತಿದ್ವಿ ನಾವು ಕೂಡ ದೇವಸ್ಥಾನದಿಂದ, ಇನ್ನೇನು ಹಾಸ್ಪಿಟಲ್ಗೆ ಹೋಗೋಣ ಡೈರೆಕ್ಟಾಗಿ ಅಂತೇಳಿ. ಸೊ ಬಂದ್ವಿ, ಹಾಸ್ಪಿಟಲಿಗೆ ಬಂದ್ವಿ. ಸ್ಟಾರ್ಟಿಂಗೇ ಮಾಮೂಲಿ ಇರುತ್ತಲ್ಲ, ಸೊ ಕೌಂಟ್ರಲ್ಲಿ ಅಮೌಂಟೆಲ್ಲ ಪೇ ಮಾಡಿ ಸೊ ಮಗುಗೆ ನೇಮೆಲ್ಲ ತೊಗೊಂಡು ಹೈಟು ಮತ್ತು ವೆಯ್ಟ್ ಚೆಕ್ ಮಾಡ್ತಾರೆ. ಸೊ ಪಾಪುದೇನು ಅಂತಂದರೆ ಮೇಯ್ನು ಅವಳದು ವೆಯ್ಟ್ ಚೆನ್ನಾಗಿದೆ, ಹೈಟ್ ಸ್ವಲ್ಪ ಕಮ್ಮಿ ಇದೆ ಅಂತ ಹೇಳಿದ್ರು. ಹಂಗಾಗಿ ಇನ್ನೂ 2 ಮಂತ್ಸ್ ಬಿಟ್ಟು ಮತ್ತೆ ನೀವು ಹೈಟ್ ಚೆಕ್ ಮಾಡಿಸಿ, ಪಾಪುದು 73 ಪಾಯಿಂಟ್ ಇದೆ ಸೆಂಟಿಮೀಟರ್ ಇದೆ ಅಂತ ಹೇಳಿದ್ರು. ಸೊ ಹಾಗಾಗಿ ಸ್ವಲ್ಪ ಗುಂಡಕ್ಕಿದ್ದಾಳಲ್ಲ, ಹಾಗಾಗಿ ಸ್ವಲ್ಪ ಹೈಟ್ ಕಮ್ಮಿ ಇದೆ. ಇನ್ನು ಸಣ್ಣ ಆದರೆ ಅವಳು ಸ್ವಲ್ಪ ಹೈಟ್ ಆಗ್ತಾಳೆ ಅಂತ ಹೇಳಿದ್ರು. ಇನ್ನು ವೆಯ್ಟ್ ತುಂಬ ಚೆನ್ನಾಗೈತೆ ಅವಳದು. ಇನ್ನು ಅದು ಬಿಟ್ಟರೆ ಇನ್ನು ಸ್ವಲ್ಪ ಅದೇ ಹೆಲ್ತ್ ಇಶ್ಯೂಸ್ ಇತ್ತಲ್ಲ ಅವಳಿಗೆ, ಅಂದರೆ ಕೆಮ್ಮು ಜಾಸ್ತಿ ಜ್ವರ ಇತ್ತು. ಸೊ ನಂಗಲ್ಲಿ ಕೊಟ್ಟರು, ಅಂದರೆ ಜ್ವರ ಚೆಕ್ ಮಾಡಲಿಕ್ಕೆ ನರ್ಸ್ ಕೂಡ ಹೇಳಿದ್ರು. ಜ್ವರ ಏನು ಇರಲಿಲ್ಲ ಆವಾಗ ನಾವು ಅವಳಿಗೆ ಟೆಸ್ಟ್ ಮಾಡೋಕ್ಕಂತ ಇಟ್ಟಾಗ. ಸೊ ನಾರ್ಮಲ್ ಕಂಡೀಷನ್ಸಲ್ಲಿ ಇತ್ತು ಅವಳದು ಬಾಡಿ, ಆವಾಗೇನು ಜ್ವರ ಇರಲಿಲ್ಲ. ಅದಾದಮೇಲೆ ಮನೇಲಿ ಹಂಗೆ ಮಿಡ್ ನೈಟಲ್ಲಿ ಜ್ವರ ಬಂದಿದ್ದು ಜಾಸ್ತಿ. ಸೊ ನಾವು ಅಪಾಯಿಂಟ್ಮೆಂಟ್ ಕೂಡ ತೊಗೊಂಡು ಕೂತಿದ್ವಿ. ಡಾಕ್ಟ್ರ್ ಬಂದಿದ್ದು ಸ್ವಲ್ಪ ಲೇಟ್ ಆಯಿತು. ನಾವು ಹೋದಾಗ 12 ಓ ಕ್ಲಾಕ್ ಆಗೋಗ್ಬಿಟ್ಟಿತ್ತು ಆಲ್ರೆಡಿ. ಸೊ ಡಾಕ್ಟ್ರ್ ಬಂದಿದ್ದು ಲೇಟ್ ಆಯಿತು, ಇನ್ನೇನು ಮಾಡೋಕ್ಕಾಗುತ್ತೆ, ಡಾಕ್ಟ್ರ್ ಬರೋವರೆಗೂ ವೆಯ್ಟ್ ಮಾಡಿ ಪಾಪ ತೋರಿಸ್ಬೇಕಲ್ಲ, ಹಾಗಾಗಿ ಸ್ವಲ್ಪ ವೆಯ್ಟ್ ಮಾಡ್ಕೊಂಡು ಕೂತಿದ್ವಿ. ಆಮೇಲೆ ಡಾಕ್ಟ್ರ್ ಬಂದಮೇಲೆ ಚೆಕ್ ಮಾಡಿ ಹೇಳಿದ್ರು. ಸೊ ಪಾಪು ಹೈಟ್ ಸ್ವಲ್ಪ ಕಮ್ಮಿ ಇದೆ, ಅದು ಬಿಟ್ಟರೆ ವೆಯ್ಟ್ ಚೆನ್ನಾಗಿದೆ, ಪಾಪು ಆ್ಯಕ್ಟಿವ್ ಆಗಿದ್ದಾಳೆ ಅಂತ ಹೇಳಿದ್ರು.
ಇನ್ನು ಜ್ವರ ಮತ್ತು ವಾಮಿಟಿಂಗ್ ಎಲ್ಲ ಅವರು ಮೆಡಿಸಿನ್ಸ್ ಕೊಟ್ಟರು. ಸೊ ತೊಗೊಂಡು ಬಂದ್ವಿ. ಮೆಡಿಸಿನ್ಸ್ ಎಲ್ಲ ಕರೆಕ್ಟ್ ಟೈಮಿಗೆ ಹಾಕಬೇಕು ಅಂತ ಹೇಳಿದ್ದಾರೆ. ಸೊ ಪಾಪು ನೋಡ್ಬೋದು ನೀವು, ಎಷ್ಟು ತುಂಬ ವೀಕ್ ಆಗಿಬಿಟ್ಟಿದ್ದಾಳೆ ಅವಳು, ಸಖತ್ ವೀಕ್ ಆಗಿದ್ದಾಳೆ.